Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರಾ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷಪ್ಪ ಅಂದರೆ, ನಾನು ನಮ್ಮ ಮನೆಯಲ್ಲಿ ದೀಪದ ಪೂಜೆ ಮಾಡಿದ್ದೀನಿ. ನಾನು 16 ವಾರಕ್ಕೂ ಮುಗಿಸ್ತಾ ಇದ್ದೀನಿ. ಹಾಗೆ ಭಜನೆ ಗ್ರೂಪಿಂದ ಭಜನೆನೂ ಹೇಳಿಸಿದೆ ನಮ್ಮ ಮನೇಲಿ ನಾನು. ನಮ್ಮ ಮತ್ತು ಲಲಿತಾ ಸಹಸ್ರನಾಮನೂ ಹೇಳಿಸಿದೆ. ಬನ್ನಿ ಕೇಳೋಣ, ಚಲೋ.
Welcome.
Thank you. ಏನು ಪ್ರಿಯಾ, ಪ್ರಿಯಂಗೆ ಏಟ್ ಕೊಟ್ಬಿಟ್ಟು ಇವತ್ತು.
ಇಲ್ಲಿಂದಾನೇ ಇದಾ?
Thank you, thank you.
ಬನ್ನಿ ಎಲ್ಲರೂ, ಎಲ್ಲೋದ್ರು?
ಓ, ಇಲ್ಲೇರೋ ಇದಾರಲ್ಲಪ್ಪ. ಓಹೋ, ಹಾ, ನಮಸ್ತೆ. Thank you, thank you.
ನೋಡಿ, ನಮ್ಮ ಮೇಡಮ್ಗೆ ಮತ್ತು ನನ್ನ ಭಜನೆ ಫ್ರೆಂಡ್ಸ್ ಎಲ್ರಿಗೂ ನಾನು welcome ಮಾಡ್ತಾಯಿದ್ದೀನಿ. Welcome welcome ಅಂತ ಹೇಳಿ ಅವರಿಗೆ ಹೂವು, ಶಾವಂತಿಗೆ ಹೂವು, ರೋಜ್ ಹೂವು ಎಲ್ಲ ಬಿಡಿಸಿಟ್ಟಿದ್ದೆ. ಅವನ್ನ ಅವ್ರ ತಲೆ ಮೇಲೆ ಅಕ್ಷತ ಥರ ಹಾಕಿ ಎಲ್ರಿಗೂ welcome ಮಾಡ್ತಾಯಿದ್ವಿ. ತುಂಬ ಖುಷಿ ಪಟ್ಟರು ಎಲ್ಲರೂ, ಖುಷಿಪಟ್ಟು. ಇವಾಗ ನೋಡಿ, ಇಲ್ಲೊಬ್ಬ ಫ್ರೆಂಡು ತುಂಬ ದಿನದಿಂದ ಬಂದಿರಲಿಲ್ಲ, ಮೀಟನೂ ಆಗಿರಲಿಲ್ಲ. ಹಾಗಾಗಿ ತುಂಬ ಖುಷಿಯಿಂದ ಹಗ್ ಮಾಡಿದ್ಲು. ಮದುವೆಗೂ ಬರೋಕ್ಕಾಗಲಿಲ್ಲಪ್ಪ, ಏನು ಅನ್ಕೋಬೇಡಿ ಅಂತ ಹೇಳ್ತಾಯಿದ್ಲು. ಏನು ಮಾಡೋಕ್ಕಾಗಲ್ಲ, ಅನಾನುಕೂಲಿಂದ ಒಬ್ರೊಬ್ರು ಬರೋಕ್ಕಾಗಲ್ವಲ್ಲ, ಆಯಿತು ಅಂದ್ಕೊಂಡ್ವಿ. ತುಂಬ ಖುಷಿ ಪಟ್ವಿ. ಬಂದ್ಲು. ಬಂದಾದಮೇಲೆ ಈಗ ಎಲ್ಲರೂ ಮನೆಯಲ್ಲಿ ಹೋಗಿ ಎಲ್ಲರೂ ಕೂತ್ಕೊಂಡ್ವಿ. ನೋಡಿ, ಇಲ್ಲೆಲ್ಲರೂ ಕೂತ್ಕೊಂಡಿದ್ದಾರೆ, ಮೇಡಮು ಫ್ರೆಂಡ್ಸ್ ಎಲ್ಲ. ಇವಾಗ ಭಜನೆ ಸ್ಟಾರ್ಟ್ ಮಾಡ್ತಾರೆ, ಬನ್ನಿ ಕೇಳೋಣ.
ರಮಯರಸನ ಪದ ಕಮಲ ಮಧುವೆ ನಿತ್ಯ ಅಮರ ವಂದಿತೆ ಗಜ ಗಮನೆ ಭವಾನಿ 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 ಉಮಾ ಕಾತ್ಯಾಯಿನಿ.
ನೋಡಿ, ಆ ಕಡೆ ಭಜನೆ ಮಾಡ್ತಾಯಿದ್ರು, ಈ ಕಡೆ ನನ್ನ ಸೊಸೆ ದೀಪ ಹಚ್ತಾ ಇದ್ದಾಳೆ. ಹೆಂಗೂ ನನ್ನ ಪೂಜೆ ಮುಗಿಯೋ ಟೈಮಲ್ಲಿ ಅವಳು ಊರಿಂದ ಬಂದ್ಲು ನನ್ನ ಸೊಸೆ. ನನಗೂ ತುಂಬ ಖುಷಿ ಆಯಿತು. ಹೆಂಗೂ ಟೈಮ್ ಕಲ್ತು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ಟೈಮು. ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ದೀಪ ಈಗ ಹಚ್ತಾ ಇದ್ದಾಳೆ ಅವಳು. ಈ ದೀಪದ ಪೂಜೆ ಹೇಗೆ ಮಾಡಬೇಕಪ್ಪ ಅಂದ್ರೆ, ಶುಕ್ರವಾರ ಅಮಾವಾಸ್ಯೆ ಬರುತ್ತಲ್ಲ, ಆ ಅಮಾವಾಸ್ಯೆ ದಿನ ಒಂದು ಮಣ್ಣಿನ ದೀಪ ತಂದು ಹಚ್ಚಬೇಕು. ನೆಕ್ಸ್ಟ್ ವಾರ 2 ಹಚ್ಚಬೇಕು, ನೆಕ್ಸ್ಟ್ ವಾರ 3, ಹಿಂಗೆ 16 ವಾರಕ್ಕೆ 16 ದೀಪ ಹಚ್ಚಿ 16ನೇ ವಾರಕ್ಕೆ ಎಂಡ್ ಮಾಡಬೇಕು. ಹಾಗಾಗಿ ನಾನು ಎಂಡ್ ಮಾಡ್ತಾಯಿದ್ದೀನಿ ಪೂಜೆ. ಪೂಜೆ ಎಂಡ್ ಮಾಡಬೇಕಾದ್ರೆ ಭಜನೆಯವ್ರಿಗೂ ಕರೆಸಿದ್ದೆ ನಮ್ಮ ಫ್ರೆಂಡ್ಸ್ ಎಲ್ರಿಗೂ. ಹಾಗಾಗಿ ಅವರು ಭಜನೆ ತುಂಬ ಚೆನ್ನಾಗಿ ನಡೆಸಿಕೊಟ್ರು. ನೋಡು, ದೀಪ ಎಲ್ಲ ಹಚ್ಚಿಟ್ಟು ಅರಿಶಿನ ಕುಂಕುಮ ಇಟ್ಟು ಅವಳು ನಮಸ್ಕಾರ ಮಾಡಿದ್ಲು. ನೋಡಿ, ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಅಲ್ಲ ಅಲಂಕಾರ.
ಅದು ಗಜರಾಜನಿಂದ ದೋರೆ ಹಣ್ಣಾಯಿತು, ವಿಜಯನ ಸತಿಯಿಂದ ಫಲವಾಯಿತು. ಅದು ಗಜರಾಜನಿಂದ ದೋರೆ ಹಣ್ಣಾಯಿತು, ದ್ವಿಜ ಶುಕ ಮುನಿಯಿಂದ ಪರಿಪಕ್ವವಾಯಿತು, ದ್ವಿಜ ಶುಕ ಮುನಿಯಿಂದ ಪರಿಪಕ್ವಯುಗಿದೆ. ವಿಜಯಾನಾಭನೆ ನಿನಗೆ ವಸನ ವರದುರಗವೇರಿ ಕರಿಯ ಸಂಹರಿಸುವೆ ಸಿರಿಹಯವರನಾನೆ ಆರತಿ ಎತ್ತುವೆನು. ಲಕ್ಷ್ಮೀ ಆರತಿಯ ಎತ್ತಿದರೆ, ಆರತಿಯ ಎತ್ತಿದರೆ ಕೇಶವನಾರಾಯಣಗೆ ವಾಸುದೇವಗೆ ಆರತಿಯ, ಆರತಿಯ ಎತ್ತಿದರೆ ನಾರಾಯಣಗೆ, ನಾರಾಯಣಗೆ, ಕೇಶವನಾರಾಯಣಗೆ.
ನೋಡಿ, ಭಜನೆನೂ ಮುಗೀತು ಮತ್ತು ಪೂಜೆನೂ ಮುಗೀತು. ಹಾಗಾಗಿ ಮಂಗಳಾರತಿ ಎಲ್ಲ ಮಾಡಿದ್ವಿ. ಮಂಗಳಾರತಿಗೂ ಮಂಗಳ ಹಾಡು ಹೇಳಿದರು ಅವರೆಲ್ಲ, ಭಜನೆಯವರು ನಮ್ಮ ಫ್ರೆಂಡ್ಸ್ ಎಲ್ಲ. ತುಂಬ ಚೆನ್ನಾಗಿ ಮೂಡಿ ಬಂತು ಭಜನೆನೂ, ತುಂಬ ಚೆನ್ನಾಗಿ ಮೂಡಿ ಬಂತು ಮತ್ತು ಪೂಜೆನೂ ಚೆನ್ನಾಗಾಯಿತು. ಎಲ್ಲ ಪೂಜೆ ಎಲ್ಲ ಆದಮೇಲೆ ಇವಾಗ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀವಿ ಎಲ್ಲರಿಗೂ. ನನ್ನ ಸೊಸೆ ಕುಂಕುಮ, ಅರಿಶಿನ ಕುಂಕುಮ ಕೊಡ್ತಾಯಿದ್ದಾಳೆ. ನಾನು ಹಣೆಗೆ ಅಕ್ಷತ ಇಡ್ತಾಯಿದ್ದೀನಿ. ನಮ್ಮ ಬೀಗರು ಅಂದರೆ ನನ್ನ ಸೊಸೆ ಅತ್ತೆ, ನನ್ನ ಸೊಸೆ ತಾಯಿ ಅವರು ತಾಂಬೂಲ ಕೊಡ್ತಾ ಇದ್ದಾರೆ. ಹೀಗೆ ಎಲ್ಲರೂ ಒಬ್ರೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇದ್ದಿದ್ವಿ ನಾವೆಲ್ಲ ಒಂದೊಂದು. ಅವ್ರಿಗೂ ಎಲ್ಲ ಮೂವರು ಕೊಡ್ತಾಯಿದ್ವಿ. ಮತ್ತು ನಮ್ಮ ಭಜನೆ ಫ್ರೆಂಡ್ಸ್ ಅವರು ಅಡುಗೆ ಮಾಡಿಸಿದ್ವಿ. ಅಡುಗೆಯಲ್ಲಿ ಏನು ಮಾಡಿಸಿದ್ವಪ್ಪ ಅಂದರೆ ಪುಳಿಯೋಗರೆ ಮಾಡಿಸಿದ್ವಿ, ಮೊಸರನ್ನ ಮಾಡಿಸಿದ್ವಿ, ಕಡಲೆಬೇಳೆ ವಡೆ ಮಾಡಿಸಿದ್ವಿ, ಮತ್ತು ಸ್ವೀಟ್ ಮಾಡಿಸಿದ್ವಿ. ಹಾಗಾಗಿ ಭಟ್ರನ್ನೇ ಬಡಿಸಿ ಕೊಡ್ತಾಯಿದ್ರು ಒಳಗಡೆ ಎಲ್ಲ ತಟ್ಟೆಯಲ್ಲಿ. ನಮ್ಮ ಭಜನೆ ಫ್ರೆಂಡ್ಸ್ ಎಲ್ಲ ಎಲ್ರಿಗೂ ತಂದು ಒಬ್ರೊಬ್ರಿಗೆ ಸರ್ವ್ ಮಾಡ್ತಾಯಿದ್ರು. ಎಲ್ಲರೂ ಹೆಲ್ಪ್ ಮಾಡಿದರು, ಎಲ್ಲರೂ ಕೆಲಸ ಮಾಡಿದರು. ತುಂಬ ಖುಷಿ ಆಯಿತು ನನಗೆ ಎಲ್ಲರೂ ಹೆಲ್ಪ್ ಮಾಡಿದ್ದು. ಅದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ನನ್ನ ಕಡೆಯಿಂದ. ಎಲ್ಲ ಆಯಿತು, ಪೂಜೆ ಆಯಿತು, ಊಟನೂ ಚೆನ್ನಾಗಿತ್ತು ಅಂತ ಹೇಳಿದರು. ಊಟ ಎಲ್ಲ ನಮ್ಮ ಮೇಡಮೇ ಮಾಡಿಸಿದ್ರು ಬ್ರಾಹ್ಮಣರ ಕಡೆಯಿಂದ. ಹಾಗಾಗಿ ತುಂಬ ಚೆನ್ನಾಗಾಗಿತ್ತು ಅಡುಗೆ ಅದೆಲ್ಲ. ತುಂಬ ಖುಷಿಪಟ್ಟರು ಎಲ್ಲರೂ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಎಲ್ಲರೂ ತಾಂಬೂಲ ತೊಗೊಂಡ್ರು, ಊಟ ಮಾಡಿದರು, ಅರಿಶಿನ ಕುಂಕುಮ ಹಚ್ಚಿ. ಮತ್ತು ಆಮೇಲೆ ನನಗೆ ನನ್ನ ಸೊಸೆಗೆ ಆಶೀರ್ವಾದ ಮಾಡಿದರು ಎಲ್ಲರೂ ಅಕ್ಷತೆಯಿಂದ. ತುಂಬ ಖುಷಿ ಆಯಿತು ನನಗೂ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಭಜನೆ ಮಾಡಿ ತುಂಬ ಖುಷಿ ಆಯಿತು. ತುಂಬ ದಿನದಿಂದ ನಾನು ಅನ್ಕೊತಾ ಇದ್ದೆ ಭಜನೆ ಮಾಡಿಸ್ಬೇಕು ಮಾಡಿಸ್ಬೇಕು ಮನೆಯಲ್ಲಿ ಅಂತಂದು. ಅದು ಇವಾಗ ಟೈಮ್ ಕಲ್ತು ಬಂತು. ಹಾಗಾಗಿ ನನ್ನ ಸೊಸೆನೂ ಬಂದಳು ಊರಿಂದ, ಅದು ಪೂಜೆನೂ ಅದೇ ಟೈಮಲ್ಲಿ ಮುಗಿಯೋಕ್ಕೆ ಬಂದಿತ್ತು. ಹಾಗಾಗಿ ಭಜನೆನೂ ಇಟ್ಕೊಂಡೆಲ್ಲ ತುಂಬ ಖುಷಿ ಆಯಿತು. ಎಲ್ಲ ಚೆನ್ನಾಗಿ ನೆರವೇರಿತ್ತು ಫಂಕ್ಷನ್ ಅದೆಲ್ಲ.
ಇಲ್ಲ ಕೊಡಿ ಎಲ್ಲರಿಗೂ. ಅನಿತಾ ವಿಡಿಯೋ ಮಾಡ್ಲಾ?
ಎಲ್ಲಿ ಕವಿತಾ ಬರ್ಲಿಲ್ವಾ? ಈಗ ಬರ್ತಾ ಇಲ್ವಾ?
ಕವಿತಾ ಈಗ ಬರ್ತಾ ಇಲ್ಲ. ನೋಡಿ, ಇವ್ರ ಮೂಗಿನ ಮೇಲೆ ಬಿತ್ತು, ತೋರ್ಸ್ಕೊಳ್ಳಿ.
ಇನ್ನೊಂದ್ಸರಿ ಹಚ್ರಿ ನಿಮ್ ಸೊಸೆಗೆ. ಸೊಸೆಗೆ ಒಂದ್ ಸ್ವಲ್ಪ ಯಶೋದ.
ಅಲ್ಲ, ಹಾಕ್ಸ್ಕೊತಿದ್ದೆ
ಹಾ.
ತಾಂಬೂಲ ಬಂದಿಲ್ಲಲ್ಲ?
ಇಂದಿರಾ ಬಾಧವಿ ಒಂದು ಪ್ಲೇಟ್
ಕೊಟ್ಬಿಡ್ಲಾ?
ಕೊಟ್ಟು ಬರ್ತೀನಿ ನಾನೇ ಬಿಡು.
ನೀವೇ ಹೋಗ್ತೀರಾ?
ಹೋಗ್ತಾ ಕೊಟ್ಟೋಗೋಣ ಬಿಡ್ರಿ.
ಹೌದಾ, ಸರಿ.
ಅವರು ಅತ್ತೆ ಊಟ ಮಾಡ್ತಾರೆ, ಅವ್ರ ನಾದ್ನಿ ಬೇರೆ ಬಂದಿದ್ದಂತೆ, ಸಂಜೆ ಬಂದು ಕುಂಕುಮ ಇಟ್ಕೊಂಡು ಹೋಗ್ತೀನಿ.
ಇದೆ. ಈ ಕಡೆ ತಾಂಬೂಲ ಬಂತ ನಿಮ್ಗೆ? ಪ್ಲೇಟ್ ಬಂದಿಲ್ಲ ಇನ್ನು. ಇಲ್ಲಾಂದ್ರೆ ದಿವನ್ ಮೇಲೆ ಕೂತ್ಕೊಳ್ಳಿ. ನಡಿ ನೀವು ಆ ಕಡೆ ಬನ್ನಿ.
ಅಲ್ಲಿ ಹೋಗ್ರಿ, ಹೋಗ್ರಿ ನೀವು, ಹೋಗ್ರಿ, ಅವ್ರ ಹತ್ರ ಇಸ್ಕೊ.
ಇಂದಿರಾ, ಇನ್ನೂ ಬರ್ಬೇಕಲ್ವ ಜನ? ನಿಮ್ ಕಡೆ 15 ಜನ.
ನೋಡಿ, ಊಟ ತುಂಬ ಚೆನ್ನಾಗಿತ್ತು ಅಂತ ಎಲ್ಲರೂ ಹೊಗಳ್ತಾ ಇದ್ರು. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ thank you ನನ್ನ ಕಡೆಯಿಂದ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.